ಇಂದು ನಂಜನಗೂಡು ತಾಲೂಕಿನ ನವಿಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುದ್ದಹಳ್ಳಿ, ನವಿಲೂರು, ಹೊಸಪುರ ಗ್ರಾಮಗಳಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ನಂಜನಗೂಡು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಪಾಲ್ಗೊಂಡು ಗ್ರಾಮಗಳ ಸಮಸ್ಯೆ ಹಾಗೂ ಸಾರ್ವಜನಿಕರ ಹಲವಾರು ಸಮಸ್ಯೆಗಳ ಕುರಿತು ಚರ್ಚಿಸಿದರು. ಬಳಿಕ ಸಾರ್ವಜನಿಕರು ಶಾಸಕರ ಬಳಿ ಸಮಸ್ಯೆಗಳನ್ನು ಹೇಳಿಕೊಂಡರು. ಶಾಸಕರು ಕೆಲವು ಸಮಸ್ಯೆಗಳನ್ನು ಸ್ಥಳದಲ್ಲೇ ಪರಿಹರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕೇಶವಮೂರ್ತಿ, ತಹಸೀಲ್ದಾರ್ ಶಿವಕುಮಾರ್ ಕಾನ್ಸೂರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೇವಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನಂತರ ಎಷ್ಟೋ ಜನ ಹೆಣ್ಮಕ್ಳು ಅನುಭವಿಸ್ತಾರೆ ಗೊತ್ತು ಸರ್. ಇಲ್ಲಿ ಎಷ್ಟು ಕಷ್ಟ ಆದ ಗೊತ್ತಾ? ಸಂಜೆ ಟೈಮು ಕುಡ್ಕೊಂಡು ಬಂದ್ರೆ ಮನೇಲಿ ಹೆಂಡ್ತಿಗೂ ನೆಮ್ಮದಿಲ್ಲ, ಮಕ್ಕಳಿಗೂ ನೆಮ್ಮದಿ ಇಲ್ಲ. ಹೊರಗಡೆ ಓದ್ಕೊ ಬಂದ್ರು ಅವಾಗ ಮನೇಲಿ ಹೋಮ್ ವರ್ಕ್ ಮಾಡಕ್ಕೂ ನೆಮ್ಮದಿಲ್ಲ ಸರ್. ಅಷ್ಟು ಕಷ್ಟ ಇರೋದು ನಮ್ಮೂರಲ್ಲಿ. ಫಸ್ಟ್ ಆ ಕಡೆ ಬೀದಲ್ಲಿ ಡ್ರಿಂಕ್ಸ್ ಮಾಡೋದನ್ನ ನಿಲ್ಲಿಸಿ ಫಸ್ಟ್.
ಅದೇ ಅದು PMGSY, Pradhan Mantri Gram Vikas ಯೋಜನೆ, ಅದು PMGSY ಇಂದ ಅದು ರೋಡ್ ಆಗಿರೋದು. ಈಗ ನಾನು ಇನ್ಫಾರ್ಮೇಶನ್ ತೊಗೊಂಡಿದ್ದೀನಿ. ಸಂಬಂಧಪಟ್ಟಂತ ಇಂಜಿನಿಯರ್ ಬಂದಿಲ್ಲ ಇವತ್ತು. ಅವ್ರು PMGSY ಇಂಜಿನಿಯರ್ಗೆ ಸಪ್ರೇಟ್ ಇದ್ದಾರೆ ಇಂಜಿನಿಯರು, ಅವ್ರ ಹತ್ರ ಮಾತನಾಡಿ ಅದನ್ನು ಕಂಪ್ಲೀಟ್ ಮಾಡೋ ವ್ಯವಸ್ಥೆನ ನಾವು ಮಾಡಿಕೊಡ್ತೇವೆ. ಅದು ಈ ಹಿಂದೆ ಆಗಿರೋಂಥ ಕಾಮಗಾರಿ. ಈಗ ಮತ್ತೊಂದು PWD ರಸ್ತೆ ಈಗ ಹೇಳಿದ್ರಲ್ಲ, ಅದನ್ನು ನೆಕ್ಸ್ಟು ತಗೊಳ್ಳಕ್ಕೆ ತಗೊಳ್ಳಿ. ಇನ್ನ ಅನುದಾನಗಳ ಕೊರತೆ ಈ ವರ್ಷ ಸ್ವಲ್ಪ ಕೊರತೆ ಇತ್ತು. ಮುಂದಿನ ದಿನಗಳಲ್ಲಿ ನಿಮ್ಮ ಅನುದಾನ ಫ್ರೀ ಫ್ಲೋ ಇರ್ತದೆ. ಅದು ಆದ ನಂತರ ಈ PW ರಸ್ತೆಗಳನ್ನ ನಾವು ತಗೊಂಡು ಮಾಡ್ಕೊಡೋಂಥ ವ್ಯವಸ್ಥೆನ ಮಾಡ್ತೇವೆ. ನಿಮ್ದೇ ರಸ್ತೆ ತರ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ನಾವು ತಗೊಂಡಿದ್ದೇವೆ. ಅದು ಪೂಜೆ ಆಗಿ ಕೆಲಸ ಶುರು ಆಗ್ತದೆ, ಅದನ್ನು ತಾವು ತಗೊಂಡಿದ್ದೇವೆ. ಅದೇ ರೀತಿ ಒಂದು ಇಶ್ಯೂ ಇದೆ, ನೀವು ಹೇಳಿದ್ರಿ ಕ್ರಷರ್ದು ಎರಡು ಇಶ್ಯೂ ಇದೆ ಅಂತ. ಈಗ ನೀವು ನನಗೆ ತಿಳಿಸಿದ ಮೂಲಕ ನಾನು ಇಮಿಡಿಯೇಟ್ ಆಗಿ ತಹಸೀಲ್ದಾರ್ ಅವ್ರಿಗೆ ಹೇಳಿದೆ, ಅವರು ಕೂಡ ವಿಸಿಟ್ ಅನ್ನ ಮಾಡಿ ತಾತ್ಕಾಲಿಕವಾಗಿ ಅದು ಬಂದಾಗಿತ್ತು, ಸ್ವಲ್ಪ ದಿನ ನಡೀತಾ ಇರಲಿಲ್ಲ. ಈಗ ಕ್ರಷರ್ ನಡೆಸಬೇಕು ಅಂತಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು, ಅದೇ ರೀತಿ ಲೋಕಲ್ ಏನ್ ಪ್ಯಾರಾಮೀಟರ್ಸ್ ಇರ್ತದೆ ಅದೆಲ್ಲ ನೋಡ್ಕೊಂಡವರು ನಡೆಸಬೇಕಾಗ್ತದೆ. ಅದು ಒಂದು. ಈಗ ನಿಮ್ಮ ಮನೆ ಅಡ್ಜಸೆಂಟ್ ಆಗಿದೆ ಅಂತ ತಾವು ಹೇಳ್ತಾ ಇದ್ದೀರಾ, ಇದು ತಾವು ಎಕ್ಸ್ಪ್ಲನೇಷನ್ ನಾನು ಕೇಳ್ಕೊಂಡೆ, ಲೆಜಿಟಿಮೇಟ್ ಇದೆ. ಅದೇ ರೀತಿ ತಾವು ಪರಿಸರಕ್ಕೆ ತಾವು ಕಾಂಟ್ರಿಬ್ಯೂಟ್ ಮಾಡಿದ್ದೀರಾ, ನಿಮ್ಮಂಥವ್ರಿಗೆ ಈ ರೀತಿ ಆಗ್ಬಾರ್ದು. ಯಾಕೆಂತಂದ್ರೆ ನಮಗೆ ಪರಿಸರ ಎಷ್ಟು ಇಂಪಾರ್ಟೆಂಟು ಇಂಡಸ್ಟ್ರೀಸು ಅಷ್ಟೇ ಇಂಪಾರ್ಟೆಂಟ್ ಆಗ್ತದೆ. ಇಂಡಸ್ಟ್ರೀಸ್ ಇದ್ರೆ ಇಲ್ಲಿ ಸಾವಿರಾರು ಯುವಕರು ಇದ್ದಾರೆ, ಅವರು ಕೂಡ ಎಂಪ್ಲಾಯ್ಮೆಂಟು ಇದೆಲ್ಲ ಬ್ಯಾಲೆನ್ಸ್ಡ್ ಇದ್ರೇನೆ ನಮ್ಮ ಎಕಾನಮಿ ಕೂಡ ಸ್ಮೂತ್ ಆಗಿ ರನ್ ಆಗೋಂಥ ಒಂದು ಪದ್ಧತಿ. ಯಾಕಂದ್ರೆ ನಮ್ಮ ದೇಶ ಒಂದು ಡೈವರ್ಸ್ ದೇಶ, ಇದರಲ್ಲಿ ಬರೀ ಅತಿ ಹೆಚ್ಚು ಏನೋ ಶ್ರೀಮಂತರೇ ಇಲ್ಲ, ಶ್ರೀಮಂತರು, ಬಡವರು, ಮಿಡಲ್ ಕ್ಲಾಸು ಅತಿ ಹೆಚ್ಚು ಇರುವಂತ ನಮ್ಮ ದೇಶ. ಅದರಿಂದ ಎಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ನಾವು ಒಂದು ಆಡಳಿತವನ್ನ ಮಾಡುವಂತ ವ್ಯವಸ್ಥೆ. ಆದ್ರೆ ನೀವು ಹೇಳಿರೋದನ್ನ ನಾನು ಪರಿಗಣಿಸ್ತೀನಿ. ಅದನ್ನ ನಾನೇ ಪರ್ಸನಲಿ ಅದನ್ನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ನಾನು ತಗೊಂಡೋಗುವಂಥ ವ್ಯವಸ್ಥೆನ ಅದನ್ನ ನಾನು ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ. ಯಾಕೆಂತಂದ್ರೆ ನಿಮ್ಮ ಒಬ್ಬರಿಗೆ ತೊಂದರೆ ಆಗ್ತಿಲ್ಲ, ಅದು ಗ್ರಾಮಸ್ಥರಿಗೆ ತೊಂದರೆ ಆಗ್ತಿರ್ತದೆ, ನಿಮ್ಗೆ ಗೊತ್ತಾಗ್ತಾ ಇರಲ್ಲ. ಯಾಕಂದ್ರೆ ಅದರಿಂದ ಆಗುವಂತ ಏನೋ ಪೊಲ್ಯೂಷನ್ ಇರ್ಬೋದು, ಅದು ಸಾಮಾನ್ಯವಾಗಿ ಎಲ್ಲರಿಗೂ.